ವಿಜಯಪುರ ನಗರದ ಮುಖ್ಯೋಪಾಧ್ಯಾಯರ ಮಹಾಮಂಡಳದ ನಿರ್ದೇಶಕನಾಗಿ ಇದ್ದೇನೆ. ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ನಡೆಸಿರುವುದು ಒಂದು ಮೂಲ ಉದ್ದೇಶ ಅಂದರೆ, ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಒಂದು ದ್ವಲ ಜ್ವಲಂತರ ಸಮಸ್ಯೆ ಯಾವುದಪ್ಪ ಅಂದರೆ ಪಿಂಚಣಿ. ಇವತ್ತಿನ ದಿವಸ ಈ ಪಿಂಚಣಿ ಸಂಬಂಧ ಸುಮಾರು ಹತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಡಿಸೆಂಬರ್ ಎಂಟರಿಂದ ಸುವರ್ಣಸೌಧ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಅಧಿವೇಶನದಲ್ಲಿ ಪರಿಷತ್ತಿನಲ್ಲಿ ಆಗಿರ್ಬೋದು, ವಿಧಾನಸಭೆಯಲ್ಲಿ ಆಗಿರ್ಬೋದು, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದವರು ಯಾರೂ ಸಹಿತ ನಮ್ಮ ಅನುದಾನಿತ ಶಿಕ್ಷಕರ ಬಗ್ಗೆ ಒಂದು ಪಿಂಚಣಿ ಬಗ್ಗೆ ಯಾರೊಬ್ಬರು ಚಕಾರ ಸಿಗ್ತಾ ತೆಗಿತಾ ಇಲ್ಲ ಸರ್ ಚಕಾರ. ಆ ಒಂದು ಉದ್ದೇಶದಿಂದ ನಮ್ಮ ಭಾಗದಲ್ಲಿರ್ತಕ್ಕಂಥ ಒಂದು ಇಬ್ಬರು ಶಾಸಕರಿದ್ದಾರೆ ಸರ್, ಪ್ರಕಾಶ್ ಹುಕ್ಕೇರಿ ಸಾಹೇಬರು ಮತ್ತು ಹನುಮಂತ್ ನಿರಾಣಿ ಸಾಹೇಬರು. ದಿನಾಂಕ ಹದಿನೇಳನೇ ತಾರೀಕಿಗೆ ಸುವರ್ಣಸೌಧದ ಮುಂದೆ ನಮ್ಮ ಅನುದಾನಿತ ಶಾಲಾ ಶಿಕ್ಷಕರದ್ದು ಒಂದು ಬೃಹತ್ ಆಗಿರ್ತಕ್ಕಂಥ ಒಂದು ಪ್ರತಿಭಟನೆ ಇದೆ. ಆ ಪ್ರತಿ ಸುಮಾರು ಒಂದು ಐದು ಸಾವಿರ ಜನ ಸಂಖ್ಯೆ ಕೂಡ್ತಾ ಇದೆ ಸರ್.
ಐದು ಸಾವಿರ ಜನ ಐದು ಸಾವಿರ ಜನ.
ಆ ನಮ್ಮ ಭಾಗದಲ್ಲಿರ್ತಕ್ಕಂಥ ನಿರಾಣಿ ಸಾಹೇಬರಾಗಿರ್ಬೋದು, ಪ್ರಕಾಶ್ ಹುಕ್ಕೇರಿ ಸಾಹೇಬರು ಸ್ವತಃ ಮುಖ್ಯಮಂತ್ರಿಗಳನ್ನು ಮತ್ತು ಯಾರನ್ನ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪರವ್ರನ್ನ ಈ ಪ್ರತಿಭಟನಾ ಸ್ಥಳಕ್ಕೆ ಕರ್ಕೊಂಡ್ಬಂದು ಸಂಪೂರ್ಣವಾಗಿ ಒಂದು ಭರವಸೆಯನ್ನು ಕೊಡುವವರೆಗೂ ಕೊಡ್ತಕ್ಕಂಥ ಕೆಲಸ ನಮ್ಮ ಪ್ರತಿನಿಧಿಗಳು ಮಾಡಬೇಕು ಸರ್. ಯಾಕಂತಂದರೆ ಯಾರು ಒಬ್ಬರು ನಮ್ಮ ಪ್ರತಿನಿಧಿಗಳ ಚಕಾರೆ ತೆಗಿತಾ ಇಲ್ಲ. ಆ ಒಂದು ಉದ್ದೇಶದಿಂದ ನಾನು ಪ್ರೌಢಶಾಲೆಯಿಂದ, ಪ್ರಾಥಮಿಕ ಶಾಲೆಯಿಂದ ನಾನು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಮಾನ್ಯ ಪ್ರಕಾಶ್ ಹುಕ್ಕೇರಿ ಸಾಹೇಬರಿಗೆ ಮತ್ತು ಹನುಮಂತ್ ನಿರಾಣಿ ಸಾಹೇಬರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಸರ್.
ಸರ್ ಹೆಸರು ಹೇಳ್ರಿ.
Sir H G Tonshal. ನಾವು ಮುಗೀತು.
ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಅಖಿಲ ಕರ್ನಾಟಕ ಶಾಲಾ ಕಾಲೇಜುಗಳ ನೌಕರ ಸಂಘದ ಒಕ್ಕೂಟದೊಂದಿಗೆ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿ ಪ್ರತಿಭಟನೆಯಲ್ಲಿ ರಾಜ್ಯದ ಸುಮಾರು ಐದು ಸಾವಿರ ಜನಸಂಖ್ಯೆ ಸೇರ್ತಾ ಇದ್ದು, ನಮ್ಮ ವಿಜಯಪುರ ಜಿಲ್ಲೆಯಿಂದ ಪ್ರಾಥಮಿಕ ವಿಭಾಗದಿಂದ ಸುಮಾರು ಎರಡುನೂರ ಐವತ್ತು ಜನ ಶಿಕ್ಷಕರು ಹೋರಾಟದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಸುಮಾರು ವರ್ಷಗಳಿಂದ ಪಿಂಚಣಿ ಆಗಿರ್ಬೋದು, ಜ್ಯೋತಿ ಸಂಜೀವನಿ ಆಗಿರ್ಬೋದು, ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಖಾಲಿ ಹುದ್ದೆಗಳನ್ನು ತುಂಬಿಲ್ಲ. ರಾಜ್ಯದಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಪ್ರಾಥಮಿಕ ಶಾಲೆಗಳಿದ್ದು ಅಲ್ಲಿ ಖಾಲಿ ಹುದ್ದೆಗಳು ಹದಿನೈದು ನೂರು ಹುದ್ದೆಗಳು ಖಾಲಿ ಉಳಿದಿರುತ್ತವೆ. ಹಾಗಾಗಿ ಶಾಲೆಗಳಲ್ಲಿ ಶಿಕ್ಷಕರ ಸಂಖ್ಯೆನೇ ಇಲ್ಲ, ಅಲ್ಲಿ ವಿದ್ಯಾರ್ಥಿಗಳು ಮಾತ್ರ ಇದ್ದಾರೆ. ಆ ರೀತಿ ಇದ್ದಾಗ ಮಾತ್ರ ಗುಣಮಟ್ಟದ ಶಿಕ್ಷಣ ಕೊಡಲು ಹೇಗೆ ಸಾಧ್ಯ? ಆದ ಕಾರಣ ಮಾನ್ಯರಲ್ಲಿ ಅಥವಾ ಶಿಕ್ಷಣ ಮಂತ್ರಿಗಳಲ್ಲಿ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿ ಹಲವಾರು ಬಾರಿ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇ ಆಗಿದೆ. ಸುಮಾರು ಭರವಸೆಯಾಗೇ ಉಳಿದಿದೆ. ಒಂದು ಕರ್ನಾಟಕ ಈ ಒಂದು ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಆರನೇ ಗ್ಯಾರಂಟಿಯಾಗಿ ಪಿಂಚಣಿಯನ್ನು ಜಾರಿಗೆ ತರುವುದಾಗಿ ಈಗಿನ ಗೃಹ ಸಚಿವರಾಗಿರುವಂಥ ಜಿ ಪರಮೇಶ್ವರ್ ಅವರು ಹಾಗೂ ಶಿಕ್ಷಣ ಮಧು ಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪ ಅವರು ಅದರ ಉಪಾಧ್ಯಕ್ಷರು ಇದ್ದರು. ಸುಮಾರು ಮುಖ್ಯಮಂತ್ರಿಗಳು ಎರಡು ಬಾರಿ ಶಿಕ್ಷಕ ಇದು ಒಂದು ಶಿಕ್ಷಕರ ಒಂದು ಸಂಘಟನೆ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ರು. ಮೂರು ವರ್ಷ ಗತಿಸಿದ್ರು ಕೂಡ ನಮ್ಮ ಬೇಡಿಕೆ, ಪಿಂಚಣಿ ಆಗಿರುವಂಥ ಬೇಡಿಕೆ ಇನ್ನೂ ಈಡೇರಿಲ್ಲ. ಹಾಗಾಗಿ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡ್ತಿದ್ದೇವೆ. ಈಗ ಒಂದು ವೇಳೆ ಈಡೇರಿಸಲಿಪ್ಪ ಅಂದ್ರೆ ಮುಂದಿನ ಮುಂದಿರುವ ಮಾರ್ಚ್ನಲ್ಲಿ ಒಂದು ಬಜೆಟ್ನ ಒಂದು ಸಂದರ್ಭದಲ್ಲಿ ನಾವು ಶಾಲಾ ಕಾಲೇಜುಗಳನ್ನ ಬ ಸಂಪೂರ್ಣವಾಗಿ ಬಂದ್ ಮಾಡಿ ಹೋರಾಟ ಮಾಡಲಿದ್ದೇವೆ ಸರ್.
ಹೆಸರು?
ಶಿವಾನಂದ ಹಿರೇಕೊಪ್ಪ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ.
ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವಿಜಯಪುರ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಒಂದು ಈ ನಾಳೆ ಹದಿನೇಳನೇ ತಾರೀಕಿನ ದಿವಸ ನಡೆಯುವಂಥ ಒಂದು ನಮ್ಮ ಸಂಘಟನೆಯಿಂದ ಒಕ್ಕೂಟದಿಂದ ನಡೆಯುವಂಥ ಒಂದು ಹೋರಾಟಕ್ಕೆ ನಮ್ಮ ಒಂದು ರಾಜ್ಯದ ತುಂಬೆಲ್ಲ ಜನರು ಒಂದು ಐದು ಸಾವಿರಕ್ಕಿಂತ ಹೆಚ್ಚಿಗೆ ಜನ ಸೇರುವಂಥ ಒಂದು ಉದ್ದೇಶವನ್ನು ಹಾಕಿಕೊಂಡಿದ್ದೀವಿ. ಮತ್ತು ನಮ್ಮ ಎಲ್ಲ ಬೇಡಿಕೆಗಳು ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾಗಿದೆ. ಆ ನಿಟ್ಟಿನಲ್ಲಿ ಮುಖ್ಯವಾಗಿ ನಾವು ಪಿಂಚಣಿ, ಯಾಕಂದ್ರೆ ಪಿಂಚಣಿ ಎರಡು ಸಾವಿರ ಆರಕ್ಕಿಂತ ಮುಂಚೆನೂ ನಾವು ಇದ್ದೀವಿ. ನಮ್ಮದು ಕಾಲ್ಪನಿಕ ಅನ್ನುವಂಥ ಒಂದು ಒಂದು ಹೋರಾಟನೂ ಕೋರ್ಟ್ ಹಂತದಲ್ಲಿ ಇದೆ, ಅದನ್ನು ಮಾನ್ಯತೆ ಸರ್ಕಾರ ಮಾನ್ಯತೆ ಮಾಡ್ತಾ ಇಲ್ಲ. ಎರಡು ಸಾವಿರ ಆರಕ್ಕಿಂತ ಮುಂಚೆ ಸೇರಿದಂಥ ಸರ್ಕಾರಿ ಒಂದು ಒಂದು ಏನು ಶಿಕ್ಷಕರನ್ನು ಅವರು ಏನೈತಿ ಪಿಂಚಣಿಗೆ ಒಳಪಡಿಸಿದ್ದಾರೆ. ಆ ನಿಟ್ಟಿನೊಳಗೆ ಸರ್ಕಾರ ಕೂಡ ಅದನ್ನೂ ಮಾಡಬೇಕು. ಹಾಗೂ ಅವರ ಒಂದು ಆರನೇ ಗ್ಯಾರಂಟಿಯಾಗಿ ನಮ್ಗೆ ಎರಡು ಸಾವಿರ ಆರರ ನಂತರ ಅಪಾರ್ಟ್ಮೆಂಟ್ ಆದವ್ರಿಗೆ ಎಲ್ಲ ಜನರಿಗೆ ಪೇ ಏನೈತಿ ಪಿಂಚಣಿ ಕೊಡುವಂಥ ಒಂದು ಅವ್ರದ್ದು ಏನೈತಿ ಗ್ಯಾರಂಟಿ ಹಾಕ್ಕೊಂಡಿದ್ರು, ಅದನ್ನು ಏನೈತಿ ನಿಭಾಯಿಸಬೇಕು ಅನ್ನುವಂಥ ಒಂದು ನಮ್ಮ ಒಂದು ಏನಂತ ಅನುದಾನಿತ ಪ್ರಾಥಮಿಕ ಶಾಲಾ ಒಂದು ಶಿಕ್ಷಕರ ಸಂಘಟನೆಯನ್ನು ನಾನು ಏನೈತಿ ಆಗ್ರಹ ಮಾಡ್ತೀನಿ. ಅದರಂತೆ ಈ ನಮ್ಮ ಶಿಕ್ಷಕರ ಪ್ರತಿನಿಧಿ ಆಗಿರೋಂಥ ನಿರಾಣಿ ಸಾಹೇಬರು ಹಾಗೂ ಹುಕ್ಕೇರಿ ಸಾಹೇಬರು ಈ ನಮ್ಮ ಬೆಳಗಾವಿ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಬೇಕಂತ ಕೂಡ ನಾನು ಆಗ್ರಹ ಮಾಡ್ತೀನಿ.
ಹೆಸರು ಸರ್?
ನನ್ನ ಹೆಸರು ಗಿರೀಶ್ ಬಿರಾದರ್ ಅಂತ, ಜಿಲ್ಲಾ ಅನುದಾನಿತ ಪ್ರಾಥಮಿಕ ಒಂದು ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಆ, ಈ ಮಾಧ್ಯಮದ ಮೂಲಕ ನಾನು ಏನು ವಿನಂತಿ ಮಾಡ್ತಾ ಇದ್ದೇನೆ ಅಂದ್ರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ, ಆರ್ಥಿಕ ಇಲಾಖೆ ತಮ್ಮ ಕಡೆನೇ ಅದ. ಹೀಗಾಗಿ ಅನುದಾನಿತ ನೌಕರರ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಹತ್ತು ಸಾವಿರಗಳಷ್ಟು ಅನುದಾನಿತ ನೌಕರರು ಈಗಾಗಲೇ ತಮ್ಮ ಒಂದು ಮೂಲಕ ಬೆಳಗಾವಿಯಲ್ಲಿ ಹೋರಾಟಕ್ಕೆ ಬರ್ತಾ ಇದ್ದೇವೆ ನಾವು. ಈ ಹೋರಾಟವನ್ನು ತ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿರಿ, ಪಿಂಚಣಿಯನ್ನು ಕೊಡ್ರಿ. ಹತ್ತು ಸಾವಿರ ಕುಟುಂಬಗಳು, ಸುಮಾರು ಐದು ಸಾವಿರ ಕುಟುಂಬಗಳು ನಿಮ್ಮ ಹೆಸರಲ್ಲಿ ದೀಪ ಹಚ್ತಾರ. ಈ ಪಿಂಚಣಿಯನ್ನು ಕಡ್ಡಾಯವಾಗಿ ಕೊಡಬೇಕು ಅಂಥೇಳಿ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇನೆ.
ಹೆಸರು ರೀ?
ಆನಂದ್ ಕುಲಕರ್ಣಿ, ತಾಲೂಕಾ ಅಧ್ಯಕ್ಷರು, ವಿಜಯಪುರ ನಗರ ಘಟಕ.
ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ಈ ಚಿಕ್ಕದೇನು ಇಲ್ಲ.
ನನ್ನ ಹೆಸರು ವಿಜಯ್ ಕುಮಾರ್ ವಪ್ಪಾರಿ. ಈಗ ನಾನು ಏನು ಹೇಳ್ದ ಆಗ್ರಹ ಮಾಡ್ತೀನಪ್ಪ ಅಂದ್ರೆ, ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಕ್ಕಂಥ ಪೂರ್ವದಲ್ಲಿ ನಾವು ಅರೆಬೆತ್ತಲೆಯಾಗಿ ಸುಮಾರು ಒಂದೂರ ನಲವತ್ತೇಳು ದಿವಸ ಹೋರಾಟ ಮಾಡೀವಿ. ಆ ಹೋರಾಟದಾಗ ಬಂದು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಾನು ಈ ಪಿಂಚಣಿಯನ್ನು ಮಾಡೇ ಮಾಡ್ತೀನಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈಗ ತಮ್ಮ ಸರ್ಕಾರನೇ ಈ ಸುಮಾರು ಎರಡೂವರೆ ವರ್ಷ ಇತ್ತು ತಮ್ಮ ಸರ್ಕಾರ ಬಂದೈತಿ. ನೀವು ಐದು ಗ್ಯಾರಂಟಿನ ಜಾರಿಯಲ್ಲಿ ತಂದಿರಿ, ಈ ಆರನೇ ಗ್ಯಾರಂಟಿನ ಮಾಡೇ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿರಿ. ಈಗ ಗೃಹ ಸಚಿವರು ಮತ್ತು ಶಿಕ್ಷಣ ಸಚಿವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ನೀವು ಮೂರು ಜನ ಅದರ ಅಧ್ಯಕ್ಷರಾಗಿ, ಸಮಿತಿ ಅಧ್ಯಕ್ಷರಾಗಿದ್ದೀರಿ. ಅದಕ್ಕೆ ದಯಮಾಡಿ ನಾನು ಆಗ್ರಹ ಮಾಡ್ತೀನಿ, ನಮ್ಮ ಶಿಕ್ಷಕರಿಗೆ ಕೊಟ್ಟಂಥ ಭರವಸೆಯನ್ನು ನೀವು ಈಡೇರಿಸಲೇಬೇಕಂತೇಳಿ ನಾನು ಮತ್ತೊಮ್ಮೆ ಕಳಕಳಿಯಿಂದ ನಮ್ಮಲ್ಲಿ ಆಗ್ರಹ ಮಾಡ್ಕೋತೀನಿ.
ಹೆಸರು?
ವಿಜಯ್ ಕುಮಾರ್ ಒಪ್ಪಾರಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜೈ.
ಯಾಕಂದ್ರೆ.
Audio Jungle.